Thank you very much.
ನನ್ ಮೈಯ
ನೋಡಿ, ರಾತ್ರೋ ರಾತ್ರಿ ಮಲೆ ಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳ ಆಗಮನವಾಗ್ತಾ ಇದೆ. ಸೊ ರಾತ್ರಿ ಸರಿ ಸುಮಾರು 8 ಗಂಟೆಯ ಸಮಯ ಇದಾಗಿರ್ತದೆ. ಎಷ್ಟು ಜನ ಬರ್ತಾರೆ ಬ್ರದರು, ತುಂಬಾ ಜನ ಬರ್ತಾ ಇದ್ದಾರೆ ನೋಡಿ. ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ರಾತ್ರಿ ರಾತ್ರಿ ಭಕ್ತಾದಿಗಳ ದಂಡು ಹರಿದು ಬರ್ತೈತೆ. ಸೊ ಎಲ್ಲ ರಸ್ತೆಯನ್ನ ಅನುಸರಿಸಿ ಅಂತ ಈ ಒಂದು ಸಂದೇಶವನ್ನ ನೀಡ್ತಿದ್ದೀನಿ. ದಯವಿಟ್ಟು ಇಲ್ಲಿ ಕಲ್ಲಂಗಡಿ ಹಣ್ಣನ್ನ ವಿತರಿಸ್ತಾ ಇದ್ದಾರೆ. ಸೊ ದಯವಿಟ್ಟು ಅರಣ್ಯದ ಒಳಭಾಗ ಹೋಗ್ಬೇಡಿ, ಜೋಪಾನ. ಹಾ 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 ಹಾ. ನೋಡಿ, ಪಾದಯಾತ್ರೆ ಭಕ್ತಾದಿಗಳು ರಾತ್ರಿ ಸಮಯ ದಯವಿಟ್ಟು ಜೋಪಾನ. ನೋಡಿ, ಈ ತರ ನೋಡಿ ಕಾಲು ಸ್ಲಿಪ್ ಆಗ್ಬಿಟ್ಟದ ನೋಡಿ ಈ ತರ ಕರೆಯಲ್ಲಿ. ದಯವಿಟ್ಟು ಜೋಪಾನ, ಹುಷಾರು. ರಾತ್ರಿ ಸಮಯ ಪಾದಯಾತ್ರೆನೇ ಮಾಡಬಾರ್ದು ಆ್ಯಕ್ಚುಲಿ. ಆದ್ರೂ ಜನ ಕೇಳೋದಿಲ್ಲ, ಹೇಳೋ ಮಾತು ಕೇಳಲ್ಲ, ಅವ್ರ ಇಷ್ಟ ಬಂದಂಗೆ ಅವ್ರು ಮಾಡ್ತಾ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ವಾಸ್ತವ ಸ್ಥಿತಿ ಇರೋದು ಹಂಗೆ. ರಾತ್ರಿ ಸಮಯ ಪಾದಯಾತ್ರೆ ನಿಷೇಧ ಆಗಿದ್ರೂ ಅವ್ರ ಪಾದಯಾತ್ರೆ ನೋಡಿ ಇಲ್ಲೆಲ್ಲ ವೀಕ್ಷಣೆ ಮಾಡ್ಬೋದು. ದಯವಿಟ್ಟು ನೋಡಿ ಭಕ್ತಾದಿಗಳು ನೋಡಿ ಈ ಥರ. ಇಲ್ಲ ಕಾಡೆಂಬೆ, ಕಾಡೆಮ್ಮೆ ಚಿರತೆ ಎಲ್ಲ ಬರ್ತದೆ ಇಲ್ಲಿ. ರಸ್ತೆ ಉದ್ದಕ್ಕೂ ಪಾದಯಾತ್ರೆ ಮಾಡ್ತಾವ್ರೆ. ಹಾಗೆ ಮೆಟ್ಟಿಲುಗಳ ಮೂಲಕನೂ ಸಹ ಪಾದಯಾತ್ರೆ ಮಾಡ್ತಾರೆ. ರಾತ್ರೋರಾತ್ರಿ ಪಾದಯಾತ್ರೆ ತರವಲ್ಲ. ನೋಡಿ, ನಮ್ಮ ಮಲೆಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ನೋಡಿ ರಾತ್ರೋರಾತ್ರಿ ನೀರಿನ ವ್ಯವಸ್ಥೆಗಳನ್ನ ಕಲ್ಪಿಸಿ ಕೊಡ್ತಾ ಇದ್ದಾರೆ. ತಾವು ವೀಕ್ಷಣೆ ಮಾಡಿ. ಸೊ ಏನೋ ನೀರನ್ನ ಅಪ್ಡೇಟ್ ಮಾಡೋಕ್ಕೆ ಅಂತಾನೆ ಒಂದೆರಡು ವಾಹನಗಳನ್ನ ನಿಯೋಜನೆ ಮಾಡಿರ್ತಾರೆ. ಯಾವಾಗಲೂ ನೀರು ತುಂಬಿಸ್ತಾನೆ ಇರ್ತಾರೆ. ಬಹಳ ಉತ್ತಮವಾದ ಕಾರ್ಯವನ್ನ ಮಾಡ್ತಾ ಇದ್ದಾರೆ.
ಹಾಗೆ ಕುಡಿಯುವ ನೀರಿನ ಒಂದು ಸದುಪಯೋಗನ ಭಕ್ತಾದಿಗಳು ಸುಸಜ್ಜಿತವಾಗಿ ಪಡೆಯುತ್ತಿದ್ದಾರೆ. ನೋಡಿ, ಮಲೆಮಹದೇಶ್ವರ ಬೆಟ್ಟ ಪವಾಡ ಪುಣ್ಯಕ್ಷೇತ್ರಕ್ಕೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ರಾತ್ರೋರಾತ್ರಿ ಪಾದಯಾತ್ರೆ ಭಕ್ತಾದಿಗಳ ವೀಕ್ಷಣೆಯನ್ನ ಪಡೆಯಬಹುದು. ತಾವು ವೀಕ್ಷಣೆಯನ್ನ ಮಾಡ್ತಿರ್ತಾರೆ. ಸೊ ದಯವಿಟ್ಟು ಪಾದಯಾತ್ರೆ ಭಕ್ತಾದಿಗಳು ಬೆಳಗಿನ ಸಮಯ ಸೂಕ್ತ ಸಮಯವನ್ನ ಅನುಸರಿಸಿದರೆ ಒಳಿತು. ನೋಡಿ, ರಸ್ತೆ ಉದ್ದಕ್ಕೂ ರಾತ್ರೋರಾತ್ರಿ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ ಬಂಧುಗಳೇ. ದಯವಿಟ್ಟು ತಾಳು ಬೆಟ್ಟದಲ್ಲಿ ಉಳಿದುಕೊಳ್ಳುವ ವ್ಯವಸ್ಥೆಯನ್ನ ಮಾಡ್ಕೊಂಡು ಅರ್ಲಿ ಮಾರ್ನಿಂಗ್ 5 ಗಂಟೆ 6 ಗಂಟೆ ಬಿಟ್ಬಿಟ್ರೆ ನೀವು ಆರಾಮಾಗಿ ಪಾದಯಾತ್ರೆ ಮಾಡ್ಬೋದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೈಟ್ ಸರಾಗಾಗುತ್ತೆ, ಆರಾಮಾಗಿ ಹೋಗ್ಬೋದು ಅಂತ ನೀವು ಬರ್ಬೋದು. ದಯವಿಟ್ಟು ಕಾಡು ಅರಣ್ಯ ಪ್ರದೇಶ ಇದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿ, ಪಾದಯಾತ್ರೆ ಭಕ್ತಾದಿಗಳ ವೀಕ್ಷಣೆಯನ್ನ ಪಡೆಯಬಹುದು. ಸೊ ದಯವಿಟ್ಟು ರಾತ್ರಿ ಪಾದಯಾತ್ರೆಯನ್ನ ಮಾಡಬೇಡಿ ಅಂತ ಈ ವಿಡಿಯೋ ಮೂಲಕ ಮತ್ತೊಮ್ಮೆ ಮಗದೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀನಪ್ಪ. ಅಷ್ಟೇ.
ಇವರೆಲ್ಲ ಹೋಗೋದು ಕಷ್ಟ.
ಎಷ್ಟು ಕಷ್ಟ ಗೊತ್ತಾ, ಅರ್ಥ ಆಗಲ್ಲ ಜನಗಳಿಗೆ.
1 ಗಂಟೆ.
ನೋಡಿ, ದಯವಿಟ್ಟು ಮತ್ತೊಮ್ಮತ್ತೆ ಹೇಳ್ತಾ ಇದ್ದೀನಿ, ರಾತ್ರಿ ಸಮಯ ಪಾದಯಾತ್ರೆ ಇದೆಲ್ಲ ತಾಳ್ಬೆಟ್ಟದಲ್ಲಿ ಹೇಳ್ತಾ ಇರ್ತಾರೆ ಹೋಗ್ಬೇಡಿ ಹೋಗ್ಬೇಡಿ ಅಂತ. ಆದ್ರೆ ಇದು ಜನ ಕೇಳದೆ ಬರ್ತಕ್ಕಂಥದ್ದು. ದಯವಿಟ್ಟು ಇಂತಹ ತಪ್ಪುಗಳನ್ನ ಮಾಡಬೇಡಿ. ಪಾದಯಾತ್ರೆ ಮಾಡೋರು ಹಗಲಿನ ಸಮಯದಲ್ಲಿ ಪಾದಯಾತ್ರೆ ಮಾಡ್ಕೊಳ್ಳಿ. ಸೊ ಕಾಲ ಮೊದಲಿನ ಹಾಗೆ ಇಲ್ಲ. ಪ್ರಾಣಿಗಳಿದೆ, ಆನೆಗಳಿದೆ. ಸೊ ಆನೆ ಈಗಾಗಲೇ ಒಬ್ರು ಮಹಿಳೆಯನ್ನ ಹಲ್ಲೆ ಮಾಡಿದೆ. ದಯವಿಟ್ಟು ನಿಮ್ಮ ಒಂದು ಸುರಕ್ಷತೆಯ ಮೇರೆಗೆ ಮಾಹಿತಿಯನ್ನ ನೀಡುತ್ತೀನಿ. ರಸ್ತೆ ಉದ್ದಕ್ಕೂ ಪಾದಯಾತ್ರೆ ಭಕ್ತಾದಿಗಳಿದ್ದಾರೆ. ಸೊ ಮೆಟ್ಟಿಲುಗಳ ಮೂಲಕನೂ ಸಹ ಪಾದಯಾತ್ರೆ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಳಿ. ಧನ್ಯವಾದಗಳು. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಶುಭಾಶಯಗಳು.